நடைோ சைட்டனு கொடோ எல்லாம் முகிக்க முடித்து பர்சன் சார்

बगे बगे यानोटो न सरकारा चचा सॉंग में सरकारा नहीं न सरकारा देख चलो वही तो उछालो कोकरबामी न तूर मतांधरो कोकरबामी न तूर मतांधरो दाना देख चलो वही तो बामी न ನಿರಂತರವಾಗಿ ಬೆಲೆ ಏರಿಕೆಯನ್ನ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿವೃದ್ಧಿಗೆ ಅನುದಾನವನ್ನು ನೀಡದಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ತಡೆಯನ್ನು ನೀಡ್ತಾ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಲಿನ ಸಬ್ಸಿಡಿಯನ್ನ ಬಾಕಿ ಮಾಡ್ತಾ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ನಾಡಿನ ಜಾನಪದ ಕ್ರೀಡೆ ಕೋಳಿ ಅಂಕಕ್ಕೂ ಅಡ್ಡ ಬರ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಏಕವಿನ್ಯಾಸ ವಿನ್ಯಾಸ ನಕ್ಷೆಯನ್ನು ಅಡ್ಡಿಪಡಿಸುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಯಕ್ಷಗಾನ ಪ್ರದರ್ಶನಕ್ಕೂ ತೊಂದರೆ ಹಿಂದೂ ಧಾರ್ಮಿಕ ಕೇಂದ್ರಗಳಿಗೆ ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಅರಿವಿದೆ ಕಳೆದ ಎರಡು ವರ್ಷಗಳಿಂದ ಆಳ್ವಿಕೆಯನ್ನ ಮಾಡ್ತಾ ಇರುವಂತಹ ಈ ಒಂದು ರಾಜ್ಯ ಸರ್ಕಾರ ನಮ್ಮ ಮೂಲಭೂತ ಸೌಕರ್ಯಗಳಿಗೆ ಅದ್ರೇಶನ್ ಸೌಕರ್ಯಕ್ಕೆ ಮನೆ ನೆನಪಿದೆ ಸಾಕಿಸ್ತಾ ಇರುವಂತಹ ಎಲ್ಲ ಲಾರಿ ಮಾಲೀಕರು ಚಾಲಕರು ಇಲ್ಲಿ ತಿಂಗಳು ಗಟ್ಟಲೆ ಬಂದು ಪ್ರತಿಭಟನೆಯನ್ನು ಮಾಡಿದ್ರು ರಾಜ್ಯ ಸರ್ಕಾರದ ವಿರುದ್ಧ ಬಹುಶಃ ಇತಿಹಾಸದಲ್ಲಿ ಇರ್ಲಿಕ್ಕಿಲ್ಲ ಕಳೆದ ಎರಡು ವರ್ಷಗಳಿಂದ ನೋಡ್ತಾ ಇದ್ದೇವೆ ಸೈತನು ಹೆಂಡಿಗೆ ಕೊಟ್ಟು ಸಿಎಂ ಗೊತ್ತಿಗೆ ನಡೆದಿದೆ ಪೈಟೋ ಮೂಡ ಸೈತನು ಹೆಂಡಿಗೆ ಕೊಟ್ಟು ಎಲ್ಲರ ಕೈಯಲ್ಲೂ ಗುಗ್ಗಿಸಿಕೊಳ್ಳುವ ಸಿಕ್ಸ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಸಂಸ